ಖಾನಾ ನೈ ಮಿಲ್ತಾ ಕ್ಯಾ ಕರೇಗಾ ನಸೀಬ್ ನಸೀಬ್ ಖರಾಬ್. ಹೋಗಲೇ ಹೋಗು, ನಿನ್ನಂತವನಿಗೆ ಹೆದರವನಲ್ಲ ಈ ಕ್ರಾಂತಿ ವೀರ. ಏನ ಮಾಮಾರಾಣಿ, ಮನೆಯಲ್ಲಿ ಸಾಕಿದ ನಾಯಿ ಮನೆ ಒಡತಿಯನ್ನು ಕಚ್ಚುವುದು ನಾನು ಕಂಡಿದ್ದಿಲ್ಲ. ಹಾ, ಇರಲಿ, ನೀನು ಹುಷಾರಾಗಿ ಮನೆಗೆ ಹೋಗು.
ನಿಂತ್ಕೊಳ್ಳಿ ಪುರುಷೋತ್ತಮ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದ್ರಿ. ನಿಮಗೆ ನನ್ನ ಧನ್ಯವಾದಗಳು. ನೀವು ನನ್ನ ಮಾತನ್ನು ನಡೆಸ್ಕೊಡ್ತೀರಾ?
ಅದೇನಂತ ಹೇಳು ರಾಣಿ.
ಕ್ರಾಂತಿ ಉತ್ತಮ, ಅಂದಿನ ಸ್ಪರ್ಧೆಯಲ್ಲಿ ನೀವು ಗೆದ್ದಾಗ ನಿಮ್ಮ ಕೊರಳಿಗೆ ಹೂಮಾಲೆ ಹಾಕಿದ್ದಿ. ಅವತ್ತೇ ನಿಮ್ಮ ಕೈ ಸ್ಪರ್ಶದಿಂದ ನನ್ನ ಮನಸ್ಸನ್ನೇ ಗೆದ್ದಿದ್ದೀರಾ. ಅದಕ್ಕಾಗಿ ಈ ನಿಮ್ಮ ಶೌರ್ಯದ ಮಾತನ್ನು ಕೇಳಿ ನಾನೀಗ ಮೂಕಳಾಗಿ ಹೋಗಿರುವೆ. ದಯವಿಟ್ಟು ನನಗೆ ಸತ್ಯ ಸ್ಥಾನ ಕೊಡಿ ಅಂತ ನಿಮ್ಮ ಪಾದ ಹಿಡಿದು ಬೇಡಿಕೊಳ್ಳುವೆ.
ಎದ್ದೇಳು ಮಾರಾಣಿ, ಎದ್ದೇಳು. ನಿನಗೇನು ತಲೆಗಿಲೆ ಕೆಟ್ಟಿದೆಯಾ? ನಿಮ್ಮಣ್ಣ ನನ್ನ ಹುಟ್ಟವೈರಿ, ಅಂಥದರಲ್ಲಿ ನಮ್ಮಿಬ್ಬರ ಸಂಬಂಧ ಕೂಡುವುದು ಸುಲಭವೇ? ಏ ಹುಚ್ಚಿ, ನಿಂದು ತಪ್ಪು ನಿರ್ಧಾರ.
ಇಲ್ಲ, ಈ ನಿಮ್ಮ ನಿರ್ಧಾರವನ್ನು ನೀವು ಬದಲಿಸಲೇಬೇಕು. ನನ್ನನ್ನ ನಿಮ್ಮ ಸತಿ ಅಂತ ಸ್ವೀಕರಿಸಲೇಬೇಕು.
ಆಯ್ತು ರಾಣಿ, ಆಯ್ತು. ಈ ಸೂರ್ಯರ ಚಂದ್ರರ ಸಾಕ್ಷಿಯಾಗಿ ನಾನು ನಿನ್ನನ್ನು ನನ್ನ ಸತಿ ಎಂದು ಸ್ವೀಕರಿಸುತ್ತೇನೆ. ಆದರೆ ನನ್ನಣ್ಣನ ಆಜ್ಞೆಯೊಂದಿಗೆ ನೀನು ಕಾಯಬೇಕು ಅಷ್ಟೇ.
ಆಯ್ತು,
ಈಗ ಮುಗಿಯಲಿ ನಮ್ಮಿಬ್ಬರ ಗಂಧರ್ವ ಮದುವೆ.
ಆಗ್ಲಿನಿಯ,
ಎಂಟರ್ ಮನ್ಕನೆ ದುನಿಯಾಗಾಡು ಈ ಸರಿಗಮ ಪದನಿಸ ಪೆಟ್ಟೆ ಪೆಟ್ಟೆವಾಲು. ಈ ಸೃಷ್ಟಿಲು ಅಂದಾಲು ಅಂದಮಯ ಕಣ್ಣಂಚೆ ಪ್ರೇಮಂಚೆ ನೋಡುಂಡೆ ಪ್ರೇಮಗಾಡು. ಹಾ ರಾಣಿ, ಪಾಡು ಪಾಡು.
ಮೆಚ್ಚಿದೇನಿಯ ಈ ನಿಮ್ಮ ಉದಾರ ಗುಣಕ್ಕೆ. ನಿಮ್ಮ ಆಸೆಯಂತೆ ಹಾಡಿಕೊಳ್ಳುವೆ.
ನಯನಗಳು ಒಂದಾಗಿರೆ, ಮನಸ್ಸುಗಳು ಒಂದಾಗಿರೆ, ನಯನಗಳು ಒಂದಾಗಿರೆ, ಮನಸ್ಸುಗಳು ಒಂದಾಗಿರೆ, ನೀನಾಡೋ ಮುತ್ತೆಲ್ಲ ಮುತ್ತಂತೆ ತಾನೆ, ನಿನ್ನಿಂದ ನಾ ಕಂಡೆ ಆ ಸ್ವರ್ಗವನ್ನೇ.